ಹಲೋ, ಹೇಳಿ ಗೀತಕ್ಕ.
ಹಾ, ಹಲೋ ರೀ.
ಗೀತಕ್ಕ ನಮಸ್ತೆ. ನಮಸ್ತೆ ನಮಸ್ತೆ.
ನಮಸ್ಕಾರ ರೀ, ನಮಸ್ಕಾರ.
ಚೆನ್ನಾಗಿದ್ದೀರಾ?
ಹಾ ರೀ, ಆರಾಮ್.
ಹಾ, ಈಗ ನಿಮ್ಮ ತಂದೆಯವರಿಗೆ ಹುಷಾರಿರ್ಲಿಲ್ಲ ಅನ್ನೋ ಒಂದು ಅದ್ರ ಬಗ್ಗೆ, ಸ್ವಾಮಿ ಸಮರ್ಥರ ಬಗ್ಗೆ ಅಲ್ಲಿ ಪವಾಡ ಏನ್ ನಡೀತು, ಮತ್ತೆ ನಿಮ್ಗೆ ಸ್ವಾಮಿ ಸಮರ್ಥರ ಬಗ್ಗೆ ತಿಳಿಸ್ಕೊಟ್ಟವ್ರು ಯಾರು, ಅದ್ರ ಬಗ್ಗೆ ಹೇಳ್ರಿ.
ಹಾ ಹಾ. ನನಗ ಸ್ವಾಮಿ ಸಮರ್ಥರ ಬಗ್ಗೆ ತಿಳಿಸ್ಕೊಟ್ಟವ್ರು ನನ್ ಫ್ರೆಂಡ್ ಅಂತ ಅದಾನ್ರಿ ಇಲ್ಲಿ, ಅವ ತಿಳಿಸ್ಕೊಟ್ಟರಿ.
ಹ್ಮ್ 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 ಹ್ಮ್
ಆಮೇಲೆ ಅಪ್ಪವ್ರ ಪರಿಸ್ಥಿತಿ ಬಾಳ ಕ್ರಿಟಿಕಲ್ ಇತ್ರಿ. ಅವ್ರ ಫ್ರೆಂಡ ನಂಗ ಇದು ಕೊಟ್ಟಿದ್ರಿ, ತೀರ್ಥ.
ಹ್ಮ್ ತೀರ್ಥ.
ಹಾ, ತೀರ್ಥ ಕೊಟ್ಟಿದ್ದರ್ರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ತಾರಕ್ ಮಂತ್ರದ ವಾಯ್ಸ್ ಮೆಸೇಜ್ ಕಳ್ಸಿದ್ರಿ ನಂಗ. ನಾ ಅಲ್ಲಿ ಹೋದ ಕೂಡ್ಲೆ ಅಪ್ಪರಿಗೆ ತೀರ್ಥ ಕುಡ್ಸಿದೆ ರೀ 3 ದಿನ.
ಹ್ಮ್ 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 ಹ್ಮ್
ಅಪ್ಪರಿಗೆ ಏನು ಎತ್ತರ ಇರ್ಲಿಲ್ರಿ.
ಹ್ಮ್
ಆಮೇಲೆ ಒಂದ್ ತರ ಮಾತಾಡ್ತಿದ್ದರ್ರಿ, ಅವ್ರಿಗೇನು ಅರಿವು ಇರ್ಲಿಲ್ರಿ. 3 ದಿವ್ಸ ತೀರ್ಥ ಕುಡ್ಸಿದೆ ರೀ.
ಹ್ಮ್
ಆಮೇಲೆ ತಾರಕ್ ಮಂತ್ರ ಕಿವ್ಯಾಗ ಹೇಳ್ತಿದ್ದೆ ರೀ.
ಹ್ಮ್ ಯಾರ್ ಕಿವಿ ಒಳಗ?
ಹಾ ಹಾ ಹಾ, ತಂದಿದ್ ಕಿವಿ ಒಳಗರಿ.
ನಿಮ್ ಡ್ಯಾಡಿ
ಆಮೇಲೆ ನಾ ಅಲ್ಲಿ ಹೋಗ್ಬೇಕಾದ್ರ ಯೂಟ್ಯೂಬ್ನ್ಯಾಗ ನಾ ನಿಮ್ದು ನೋಡಿದ್ದೆ ರೀ.
ಹ್ಮ್
ನೋಡಿ ನಿಮ್ಗ್ ಕಾಲ್ ಮಾಡಿದ್ದೆ ರೀ ನಾ ಹೋಗಾಗ.
ಹ್ಮ್ ಹ್ಮ್
ನೀವು ನಂಗ ಒಂದ್ ಮಾತ್ ಅಂದಿದ್ರಿ, ಅಲ್ಲಿ ಹೋಗ್ ಫೋನ್ ಹಚ್ಕೊಡು ಅಂತಂದ್ರಿ. ಆಯುಷ್ ಒಳಗಿದ್ರಲ್ರಿ, ಅದು ಫೋನ್ ಹಚ್ಕೊಡಕ್ ನಂಗ ಆಗ್ಲಿಲ್ರಿ. ನೀವ್ ನನಗ್ ಏನ್ ಹೇಳ್ಕೊಟ್ಟಿದ್ರಲ್ರಿ ತಾರಕ್ ಮಂತ್ರದ್ದು, ಆಮೇಲೆ ಅಜ್ಜಾರ್ ಹೆಸರು ಹೇಳತ್ತಂದಿದ್ರಿ.
ಹ್ಮ್
ನಾ ಅದೇ ರೀತಿ ತಾರಕ್ ಮಂತ್ರ ಅನ್ನೋದು ಅಜ್ಜಾರ್ ಹೆಸರು ಹೇಳಿದ್ದು, ಕಿವ್ಯಾಗ ಹೇಳಿದ್ದು ಅಪ್ಪರಿಗೆ ಅದೆಲ್ಲಾ ನೆನ್ಪದರಿ.
ಹ್ಮ್ ಹ್ಮ್
ಆದ್ರ ಬೇರೆ ಏನು ನೆನ್ಪಿಲ್ರಿ.
ಹ್ಮ್ ಓ ಮೈ ಗಾಡ್, ಅದಿಷ್ಟು ನೆನಪದ ಅವ್ರಿಗೆ?
ಅದ್ ಹಾ ರೀ, ಅದಷ್ಟೇ ನೆನ್ಪದರಿ. ನಾ ಅಜ್ಜಾರ್ ಹೆಸರು ಹೇಳಿದ್ದು ನೆನ್ಪದರಿ, ತಾರಕ್ ಮಂತ್ರ ನೆನ್ಪದರಿ ಅಪ್ಪರಿಗೆ.
ಹಾ ಹಾ ಹಾ
ಆಮೇಲೆ 3 ದಿನ ಆದ್ಮೇಲೆ ಅವ್ರ ಆರಾಮು ಆದರ್ರಿ. ಆಮೇಲೆ ರಿಪೋರ್ಟ್ ಎಲ್ಲಾ ನಾರ್ಮಲ್ ಬಂದವ್ರಿ.
ಹ್ಮ್ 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 ಓಕೆ. ಈಗ ನೀವು ಹೆಂಗ ಸೇವೆ ಇನ್ನೂ ಮಾಡಾಕತ್ತೀರಿ ಅಥವಾ ಮಹಾರಾಜರ ಬಗ್ಗೆ ಇನ್ನೂ ಅದೇ ನಂಬಿಕೆ ವಿಶ್ವಾಸ ಅದ ನಿಮ್ಗೆ?
ನಂಗ ಅದರಿ ನಂಬಿಕೆ ವಿಶ್ವಾಸ ಸಂಪೂರ್ಣವಾಗಿ ಅದರಿ.
Okay okay okay. ಈಗ ಎಷ್ಟು ದಿವಸ ಆತ್ರಿ ಈಗ ಮನ್ಯಾಗ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಮಾಡ್ಕೊಂಡ್ ಕರ್ಕೊಂಡ್ ಬಂದಿರಿ ಈಗ?
ಹಾ, ಕರ್ಕೊಂಡ್ ಬಂದೀವ್ರಿ.
ಹ್ಮ್. ಈಗ ಹೆಂಗ ನಾಮಸ್ಮರಣೆ ಅಥವಾ ತಾರಕ್ ಮಂತ್ರದ ನೀರು ಸ್ಟಾಪ್ ಮಾಡ್ರ ಅಥವಾ ಕಂಟಿನ್ಯೂ ಮಾಡಾಕತ್ತೀರೋ?
ತಾರಕ್ ಮಂತ್ರದ ನೀರ ಅವು ಸ್ವಲ್ಪ ಇದ್ದವ್ರಿ, ಅಪ್ಪರಿಗೆ ಅವು ಕುಡ್ಸಿದ್ವಿ ರೀ. ನಂಗ ಗೊತ್ತಿರೋದು ಅದು ತಾರಕ್ ಮಂತ್ರ ಒಂದ್ ಐತಲ್ರಿ, ಅದು ಒಂದ್ ನಾ ತಾರಕ್ ಮಂತ್ರ ಅಂತೀನ್ರಿ, ಬೆಳಿಗ್ಗೆ ಹೇಳ್ತೀನ್ರಿ 4:30ಗೆ.
ಹ್ಮ್ ಹ್ಮ್ ಹ್ಮ್
ತಾರಕ್ ಮಂತ್ರ ಅಂತೀನ್ರಿ ನಾ. ಆಮೇಲೆ ಅಜ್ಜಾರ್ ಸ್ಮರಣೆ ಮಾಡ್ತೀನ್ರಿ.
ಹ್ಮ್ ಹ್ಮ್
ನಾ ಬಿಟ್ಟಿಲ್ರಿ ಅದು.
ಹ್ಮ್ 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 ಮಹಾರಾಜರು
ಆ ದವಾಖಾನ್ಯಾಗ ಹೋದಾಗ ಹೆಂಗ್ ಮಾಡ್ತಿದ್ದೆ ಅಲ್ರಿ, ಮನಿಗ್ ಬಂದನು ಅದೇ ಮಾಡ್ತೀನ್ರಿ ನಾ.
ಅದನ್ನ ಮುಂದುವರ್ಸ್ಕೊಂಡ್ ಹೊಂಟ್ರಿ ನೀವು.
ಹಾ, ಮುಂದ್ವರ್ಸ್ಕೊಂಡ್ ಹೊಂಟೀನ್ರಿ.
ಹ್ಮ್. ಏನ್ ಅನ್ಸ್ತದ ಈ ಗೀತಕ್ಕ ನಮ್ ಕಾರ್ಯಕ್ರಮದ ಬಗ್ಗೆ ನಿಮ್ಗ?
ನಂಗ್ ಖುಷಿ ಅನಸ್ತೈತ್ರಿ ಅದ ನೋಡಿ. ಎಷ್ಟೋ ಜನ ನಮ್ಮಂತವ್ರು ನೋಡಿ ಆ ಕಷ್ಟ ಅಂತ ಬಂದಾಗ ಯಾರು ಇರಲ್ಲಲ್ರಿ. ಇದು ಒಂದೇನೋ ಸಿಕ್ಕಿದ್ ನಮಗ್ ಖುಷಿ ರೀ.
ಹ್ಮ್ ಹ್ಮ್
ನನಗಂತೂ ಯಾರು ಇರ್ಲಿಲ್ರಿ ನಂಗ. ನನ್ ರಿಲೇಷನ್, ನನ್ ಬಂಧು ಬಳಗ ಯಾರು ಇರ್ಲಿಲ್ರಿ.
ಆ ಟೈಮ್ನಾಗ.
ನನಗಿದು ಯೂಟ್ಯೂಬ್ನಾಗ ನೋಡಿ ನಿಮ್ ಫೋನ್ ನಿಮ್ ಜೊತೆ ಕಾಂಟ್ಯಾಕ್ಟ್ ಮಾಡಿ ಏನೋ ನಂಗೊಂದು ದೊಡ್ಡ ಶಕ್ತಿ ಸಿಕ್ಕಂಗ ಅನಸ್ತು.
ಹ್ಮ್ ಹ್ಮ್
ಖುಷಿ ಐತ್ರಿ. ಆರಾಮು ಅದಾರ್ರಿ ಅಪ್ಪಾರ ಅದ್ರ ತಕ್ಕಂಗ. ಈಗೆಲ್ಲಾ ತಿರ್ಗ್ಯಾಡ್ತಾರ್ರಿ, ಮನಿಗ್ ಬಂದ್ ನನಗೆ ಭೇಟಿಯಾಗಿ ಹೋಗ್ತಾರ್ರಿ.
ಓಹೋ ಹೋ ಹೋ, ಸೂಪರ್ ಸೂಪರ್ ಸೂಪರ್.
ಹಾ, ಫುಲ್ ಆರಾಮ್ ಅದಾರ್ರಿ.
ಆದಷ್ಟು ಬೇಗ ಅಕ್ಕಲಕೋಟೆಗೆ ಹೋಗಿ ಬರ್ರಿ ಒಂದ್ಸರಿ.
ಹಾ ರೀ, ಹೋಗ್ತೇನ್ರಿ. ಅಪ್ಪಾರಿಗೆ ಅವ್ರಿಗೆ ಕರ್ಕೊಂಡೆ ಹೋಗ್ ಬರ್ತೇನ್ರಿ.
ಅದೇ ಅದೇ ಒಂದ್ಸರಿ ಮಹಾರಾಜರ ಭೇಟಿಯಾಗಿ ಬರ್ರಿ.
ಹ್ಮ್. ಹಾ ರೀ.
ಓಕೆ.
ಆಯ್ತ್.
ಈಗ ನೀವು ಹೊಸದಾಗಿ ಬರುವಂತ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಗೀತಕ್ಕ?
ನಾನು ಅವ್ರ ಧ್ಯಾನ ಮಾಡ್ರಿ, ಅವ್ರ್ ನಂಬ್ರಿ, ನಂಬದವ್ರ ಕೈ ಬಿಡಂಗಿಲ್ಲ. ಯಾ ಸಂಬಂಧಿಕರು ಯಾ ರಿಲೇಷನ್ ಯಾರು ನಮ್ಗ ಆಗಂಗಿಲ್ಲ.
ಹ್ಮ್
ಆ ಅಜ್ಜಾರ್ ಒಬ್ರು ಇದ್ರ ಸಾಕು, ಅವ್ರ ಶಕ್ತಿ ನಮ್ಗೆಲ್ ಹಾ, ಅವ್ರ ಶಕ್ತಿ ಇದ್ದಂದ್ರ ಸಾಕು, ಈ ಪ್ರಪಂಚದಾಗ ಏನಾದ್ರೂ ಮಾಡ್ಬೋದು ಅಂತ ನಂಗ ಅನಸ್ತದ.
ಸ್ವಾಮಿ ಸಮರ್ಥ.
ನಾ ಎಷ್ಟೋ ಜನರಿಗೂ ಹೇಳೀನ್ರಿ ಈಗ.
ಓಕೆ. ಹ್ಮ್ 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 ಆದ್ರ ಅವರು ಮಹಾರಾಜರು ಕೊನೆ ಉಸಿರು ಇರುವಾಗ ಒಂದ್ ಮಾತು ಹೇಳ್ತಿದ್ರು, ಹೆದರ್ಬೇಡ, ನಾನ್ ನಿನ್ ಹಿಂದ್ ಇರ್ತೇನಿ ಸದಾ ಅಂತ ಹೇಳಿ.
ಹಾ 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 ರೀ. ನಂಗ ಆಮೇಲೆ ಅದು ತಾರಕ್ ಮಂತ್ರ ಅಂದಿಂದ ಅಜ್ಜಾರ್ದ ಅಂದಿಂದ ನಂಗೆ ಎಷ್ಟೋ ಶಕ್ತಿ ಬತ್ರಿ.
ಸೊ ನಮ್ಗೇನ್ ಅನ್ನಿಸ್ತು,
ಆಮೇಲೆ ಯಾರು ಇಲ್ರಿ ಹಾಸ್ಪಿಟಲ್ದಾಗ. ನಮ್ಮ ಅಮ್ಮ, ನಾನು, ತಮ್ಮನ್ ಮಗ ಸಣ್ಣವ ಅದಾನ್ರಿ, ಅವ್ನಿಗೆ ಕರ್ಕೊಂಡ್ ಅಷ್ಟೇ ಇದ್ದೀವ್ರಿ ನಾವು.
ಹ್ಮ್ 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 ಹೆಂಗೋ ಒಟ್ನಾಗ ನಿಮ್ ತಂದೆಯವರು ಮಹಾರಾಜರ ಆಶೀರ್ವಾದದಿಂದ ಆರಾಮಾಗಿ ಬಂತಲ್ಲ.
ಎಲ್ಲಾ ನಮ್ಮ ಹ್ಞೂ ರೀ. ಹಾ, ಆರಾಮ ಅದಾರ್ರಿ. ಹಾ, ಆರಾಮಾಗಿ ಬಂದಾರ್ರಿ. ಅವ್ರ್ ನೋಡಿದ್ರ ಅವ್ರ ಆರಾಮ್ ಆಗ್ತಾರ ಇಲ್ಲೋ ಅಂತ ಅನ್ಕೊಂಡಿದೀವ್ರಿ ನಾವು.
ಓಕೆ, ಇದೇ ತರ ಇರ್ಲಿ.
ಖರೆ ಫುಲ್ ಆರಾಮ.
ಅಂದ್ರೆ ಟೋಟಲ್ ಅನ್ಕಾನ್ಶಿಯಸ್ ಆಗಿದ್ದೇನ್
ಹಾ, ಫುಲ್ ಅನ್ಕಾನ್ಫಿಡೆನ್ಸ್ ರೀ. ಏನು ಆರಾಮ್ ಇರ್ಲೇ ಇಲ್ರಿ ಅವ್ರಿಗೆ.
ಅವ್ರು ಆರಾಮಾಗಿ ಬಿಡ್ತಾರ ಅನ್ನೋದು ನಿಮ್ಗೂ ಗ್ಯಾರಂಟಿ ಇದ್ದಿದ್ದಿಲ್ಲ.
ಬಟ್ಟಿ ಎಲ್ಲಾ ಹೆಂಗ ಅಂದರ್ರಿ, ಏ ಇಲ್ರಿ, ಅವ್ರ ಹೆಂಗ್ ಆಗಿದ್ರ ಅಂದರ್ರಿ, ಬಟ್ಟಿ ಅದೆಲ್ಲಾ ಬಿಚ್ಚಿ ಏನು ಇಲ್ಲಾರ್ದೆ ಕಾಟ್ ಮೇಲೆ ಕುಂದಿರ್ತಿದ್ರಿ.
ಹಾ.
ಎಲ್ಲಿ ಕೂಡ್ತಿದ್ರ ಅಲ್ಲಿ ಸಂಡಾಸ ಒಂದಕ್ ಮಾಡ್ತಿದ್ರಿ ಅಪ್ಪರು.
ಹ್ಮ್ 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 ಹ್ಮ್
ಕೈಯ ಕಾಲ ಎಲ್ಲಾ ಕಟ್ಬಿಟ್ಟಿದ್ರಿ ಹಾಸ್ಪಿಟಲ್ದಾಗ.
ಓ ಮೈ ಗಾಡ್. ಅಂದ್ರ ಆ ತಾರಕ್ ಮಂತ್ರದಾಗ ಇನ್ನೊಂದ್ ಗೀತಕ್ಕ, ಆ ತಾರಕ್ ಮಂತ್ರದಾಗ ಅಂತ ಶಕ್ತಿ ಐತಿ ಅಂತೀರಲ್ಲ, ಅದು ಒಪ್ಕೊಂತೀರಲ್ಲ ನೀವು?
ಅಂತವ್ರ ಈಗೆಲ್ಲ. ಹಾ, ಒಪ್ಕೋತೀವ್ರಿ. ಆ ತಾರಕ್ ಮಂತ್ರದಾಗೂ ಶಕ್ತಿ ಅದ ರೀ, ಆಮೇಲೆ ತೀರ್ಥದಾಗೂ ಶಕ್ತಿ ಅದ ರೀ.
ಹಾ, ತೀರ್ಥ ಅದು ಗಾಣಗಾಪುರದಾಗ ಕೊಟ್ಟಿದ್ವಿ ಅವಂಗ.
ಹಾ, ಅವ್ರಿಗೆ ನನಗ ಅವ್ ಎರಡು ಅಂತೂ ಫುಲ್ ಇದು ಇದು ಅನ್ಸದ್ ನೋಡ್ರಿ ನಂಗ.
ಆ ಮಂತ್ರ ಕೊಟ್ಟು ನಮ್ಗ್ ಫೋನ್ ಮಾಡಿದ್ರ ಅವತ್ತ, ಕಾನ್ಫಿಡೆನ್ಸ್ ಬಂದದಲ್ರಿ.
ಹಾ, ಕಾನ್ಫಿಡೆನ್ಸ್ ಬಂದೈತ್ರಿ.
ಇಲ್ರಿ, ಒಳ್ಳೇದಾಗ್ಲಿ ಗೀತಕ್ಕ. ನಿಮ್ ಎಕ್ಸ್ಪೀರಿಯನ್ಸ್ ಹಂಚ್ಕೊಂಡಿದ್ದಕ್ಕೆ ತುಂಬಾ ತುಂಬಾ ಧನ್ಯವಾದಗಳು ನಿಮ್ಗೆ.
ಹಾ.
ಓಕೆ
ಇಲ್ರಿ, ಆ ದಾರಿ ತೋರಿಸ್ಕೊಟ್ಟಿದಕ್ ನಿಮ್ಗ್ thanks ರೀ ಫಸ್ಟ್.
<laughs> ಓಕೆ ಓಕೆ ರೀ ಗೀತಕ್ಕ, ಬಾಯ್ ಬಾಯ್.
<laughs> ಸರಿ ಸರಿ. ಬಾಯ್.